ವಾಸಿಸುವಂತ ಪ್ರತಿಯೊಬ್ಬ ಮುಸಲ್ಮಾನ ಪ್ರತಿಯೊಬ್ಬ ಹಿಂದೂ ಪ್ರತಿಯೊಬ್ಬ ಕ್ರೈಸ್ತ ಪ್ರತಿಯೊಬ್ಬ ಇಸಾಯಿ ಪ್ರತಿಯೊಬ್ಬ ಜೋರಾಷ್ಟ್ರೀಯನ್ ನಾವ್ ಯಾರು ಬೇರೆ ಅಲ್ಲ ನಾವೆಲ್ಲರೂ ಭಾರತೀಯ ಅನ್ನುವಂತ ಮನೋಭಾವ ಬರಬೇಕು ಎನ್ ಆತ್ಮೀಯ ಬಂಧುಗಳೇ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಇರುವಾಗ ನಾನು ಮುಸಲ್ಮಾನ ನಾನು ಹಿಂದೂ ನಾನು ಕ್ರೈಸ್ತ ನಾನು ಈ ಸಾಯಿ ನಾನು ಜ್ವರಾಷ್ಟ್ರೀಯನ್ ಎನ್ನುವಂತಹ ಭಾವಗಳು ಬರಬೇಕು ಮನೆಯ ನಾಲ್ಕು ಗೋಡೆಗಳನ್ನ ಬಿಟ್ಟು ನಾವು ಸಮಾಜಮುಖಿಯಾಗಿ ಬದುಕುವಾಗ ನಾವೆಲ್ಲರೂ ಭಾರತೀಯರು ಅನ್ನುವಂಥ ಭಾವ ನಮ್ಮಲ್ಲಿ ಮೂಡಬೇಕು ಅಂದಾಗ ಮಾತ್ರ ದೇಶದ ಏಳಿಗೆಯನ್ನ ಕಾಣ್ಲಿಕ್ಕೆ ಸಾಧ್ಯ ಇದೆ ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮ ಯೋಗಿರಾಜ ಗ್ರಂಥಗಳಲ್ಲಿ ಉಲ್ಲೇಖನವನ್ನು ಮಾಡ್ತಾನೆ ಎಲ್ಲ ಮನುಷ್ಯರೇ ನೀವ್ಯಾರು ಕೂಡ ಬೇರೆಯಲ್ಲ ನೀವೆಲ್ಲರೂ ನನ್ನ ಅಂಶಜರು ಅಂತ ಹೇಳಿ ಮಮೈ ವಂಶೋ ಜೀವಲೋಕೆ ಜೀವಭೂತ ಸನಾತನ ಅಂತ ಹೇಳಿ ಎಲ್ಲ ಮನುಷ್ಯರೇ ನೀವು ಯಾರು ಕೂಡ ಬೇರೆ ಅಲ್ಲ ನೀವೆಲ್ಲರೂ ನನ್ನ ಸ್ವರೂಪಿಗಳು ಅಂತ ಹೇಳಿ ದೇವನೇ ಸಾಕ್ಷಾತ್ ಹೀಗೆ ಹೇಳುವಾಗ ನಮ್ಮಲ್ಲಿ ಯಾಕೆ ನಾವು ಭೇದ ಭಾವವನ್ನು ಉಂಟು ಮಾಡ್ಕೋಬೇಕು ಅಲ್ಲ ಸುಭಾನ್ವತಾಲ ಅಲ್ಲ ಅಲ್ಲಿಯೂ ಕೂಡ ನಮಗೆ ಆದೇಶವನ್ನು ನೀಡ್ತಾರೆ ಏ ಲೋಗೋ ತುಮ್ ಅಲಗ್ನೈ ತುಮ್ ಪೂರೆ ಮೇರೆ ನೂರ್ಸೆ ಬನೇವೇ ಅಂತ ಹೇಳಿ ನಾವೆಲ್ಲರೂ ಅಲ್ಲಾನು ಪ್ರತೀಕವಾಗಿರ್ತಕ್ಕಂಥದ್ದು ಆ ಸಚ್ಚಿದಾನಂದ ಮಯೋ ವಿಭೂ ಆಗಿರ್ತಕ್ಕಂಥ ಪರಮಾತ್ಮನ ಜೀವಿಗಳು ಅಂತ ಹೇಳಿ ತಿಳ್ಕೊಂಡು ನಾವು ಬದುಕಬೇಕು ಏನ್ ಆತ್ಮೀಯ ಬಂಧುಗಳ ನಮ್ಮಲ್ಲಿ ಭಾವೈಕ್ಯತೆ ಮೂಡಬೇಕಾದ್ರೆ ಯಾವ ರೀತಿಯಾಗಿ ನದಿಗಳು ಉಗಮ ಸ್ಥಾನದಿಂದ ಅಂತಿಮ ಸಾಗರ ಸೇರುವವರೆಗೂ ಬೇರೆ ಬೇರೆ ನಾಮಗಳನ್ನು ಬೇರೆ ಬೇರೆ ರೂಪಗಳನ್ನು ಬೇರೆ ಬೇರೆ ಕ್ರಿಯೆಗಳನ್ನು ಪಡ್ಕೊಂಡು ಸಾಗರವನ್ನು ಸೇರ್ತವೆ ನದಿಗಳ ಮೂಲ ಉದ್ದೇಶ ಸಾಗರವನ್ನು ಸೇರುವಂತದ್ದು ಯಾವಾಗ ಆ ನದಿ ಹೋಗಿ ಭೀಮಾ ಆಗಿರಬಹುದು ಕೃಷ್ಣ ಆಗಿರಬಹುದು ಕಾವೇರಿ ಆಗಿರ್ಬೋದು ಘಟಪ್ರಭ ಆಗಿರ್ಬೋದು ಮಲಪ್ರಭಾ ಆಗಿರ್ಬೋದು ಡೋಣಿ ಆಗಿರಬಹುದು ಬೇರೆ ಬೇರೆ ನದಿಗಳು ಹರಿಯುವಾಗ ಮಾತ್ರ ಅವುಗಳಿಗೆ ಹೆಸರುಂಟು ಯಾವಾಗ ನದಿ ಹೋಗಿ ಸಾಗರವನ್ನು ಸೇರತ್ತಲ್ಲ ಆ ಸಾಗರದಲ್ಲಿ ಇದೇ ನದಿ ಅಂತ ಹೇಳಿ ನಮಗೆ ಗುರುತಿಸಲಿಕ್ಕೆ ಆಗುದಿಲ್ಲ ಹಾಗಾಗಿ ಏನು ಆತ್ಮೀಯ ಬಂಧುಗಳೇ ಈ ಭೂಮಿಯ ಮೇಲೆ ಹಿಂದೂ ಮುಸಲ್ಮಾನ ಕ್ರೈಸ್ತ ಜೋರಾಷ್ಟ್ರಿಯನ್ ಪಾರ್ಸಿ ಇವೆಲ್ಲವೂ ಕೂಡ ಪರಮಾತ್ಮನನ್ನ ಸೇರುವ ಪಥಗಳಿದ್ದಂಗೆ ಮಾರ್ಗಗಳ ಮಾರ್ಗಗಳಿದ್ದಂಗೆ ಯಾವಾಗ ಒಬ್ಬ ಮನುಷ್ಯ ಸದ್ದು ಅಂತಿಮವಾಗಿ ಪರಮಾತ್ಮನಲ್ಲಿ ಬೆರ್ತಾ ಅಂತಂತಂದ್ರೆ ಯಾವ ರೀತಿಯ ನಿಧಿಗಳನ್ನ ಸಾಗರದಲ್ಲಿ ಗುರುತಿಸಲಿಕ್ಕೆ ಸಾಧ್ಯ ಆಗ್ಲಿಲ್ವೋ ಹಾಗೆ ಏನು ಮುಸಲ್ಮಾನು ಏನು ಹಿಂದೂ ಅಂತೇಳಿ ಆ ಪರಮಾತ್ಮನ ಬೆಳಿಗ್ಗೆ ನಾವು ಹೋದಾಗ ನಮಗೆ ಗುರುತ್ಲಿಕ್ಕೆ ಆಗುದಿಲ್ಲ ಧರ್ಮ ಜಾತಿ ಕುಲ ಗೋತ್ರ ಇದು ಶ್ವಾಸ ಇರುವವರೆಗೂ ನಮ್ಮ ನಮ್ಮ ದೇಹದಲ್ಲಿ ಪ್ರಾಣ ಇರುವವರೆಗೂ ಮಾತ್ರ ಶಾಶ್ವತವಾಗಿ ಇರ್ತವೆ ಎಲ್ಲಿ ಆತ್ಮ ಶಾಶ್ವತವಾಗಿ ನಿಂತು ನಾವೆಲ್ಲರೂ ಪರಮಾತ್ಮನ ಬಳಿಗೆ ಮೋಕ್ಷ ಅನ್ನುವಂಥದ್ದು ಕಂಡ್ವಿ ಅವನಲ್ಲಿ ಬೆರಿತೀವಿ ಅಂತಂತಂದ್ರೆ ಎಲ್ಲವೂ ಅಳದು ನಾವೆಲ್ಲರೂ ಮಾನವರು ಅನ್ನುವಂಥ ಭಾವದಿಂದ ಪರಮಾತ್ಮನ ಬೆಳಿತೀವಿ ಇಂಥ ಭಾವ ನಮ್ಮಲ್ಲಿ ಬಂತು ಅಂತಂದ್ರೆ ಇದಕ್ಕೆ ನಿಜವಾದ ಅಂತ ಹೇಳಿ ಕರಿತೀವಿ ಏನ ಆತ್ಮೀಯ ಬಂಧುಗಳೇ ಧರ್ಮ ಧರ್ಮಗಳ ಮಧ್ಯೆ ಭೇದ ಭಾವವನ್ನು ನಾವು ಹುಟ್ಟಿಸಬಾರ್ದು ಯಾವುದಕ್ಕೆ ನಿಜವಾದ ಧರ್ಮ ಹೇಳಿ ಕರಿತೀವಿ ಅಂತಂತಂದ್ರೆ ರಸ್ತೆಗೆ ಬರುವಂಥದ್ದು ಧರ್ಮ ಅಲ್ಲ ನಿಜವಾಗಿಯೂ ಧರ್ಮ ಅಂತಂತಂದ್ರೆ ಗ್ರಂಥಗಳಲ್ಲಿ ಉಲ್ಲೇಖನವನ್ನು ಮಾಡ್ತಾರೆ ಯಥೋಭ್ಯುದ ನಿಶ್ರೇಯ ಹಿ ಸ ಧರ್ಮ ಅಂತೇಳಿ ಯಥೋಭ್ಯುದಯ ಅಂತಂದ್ರೆ ಒಬ್ಬ ವ್ಯಕ್ತಿಯ ಸರ್ವತೋಮುಖ ಏಳಿಗೆಯನ್ನ ಅಭಿವೃದ್ಧಿಯನ್ನ ಬಯಸುವುದ್ರ ಜೊತೆಗೆ ಅಂತಿಮವಾಗಿ ಪರಮಾತ್ಮರಲ್ಲಿ ಆತ ಮೋಕ್ಷ ಹೊಂದಲು ಯಾವ ಶಕ್ತಿ ಆತನಿಗೆ ಸಾಥ್ ಕೊಡ್ತದೆ ಯಾವ ಶಕ್ತಿ ಆತನಿಗೆ ಧೈರ್ಯವಾಗಿ ನಿಲ್ಲುತ್ತೆ ಅದಕ್ಕೆ ನಿಜವಾದ ಧರ್ಮ ಹೇಳಿ ಕರಿತೀವಿ ಹಾಗಾಗಿ ಏನು ಆತ್ಮೀಯ ವ್ಯಕ್ತಿಗಳೇ ಯಾವುದಕ್ಕೆ ಧರ್ಮ ಹೇಳಿ ಕರಿಬೇಕು ಅಂತಂತಂದ್ರೆ ವೇಷಭೂಷಣ ಪ್ರಧಾನವಾಗಿರ್ತಕ್ಕಂಥ ಧರ್ಮ ಅಲ್ಲ ವೇಷಭೂಷಣ ಪ್ರಧಾನವಾಗಿರ್ತಕ್ಕಂಥ ಧರ್ಮ ಅಂತ ಹೇಳಿ ನಾವು ಕರಿಲಿಕ್ಕೆ ಆಗುವುದಿಲ್ಲ ಯಾವ ವ್ಯಕ್ತಿ ನೈತಿಕವಾಗಿ ಬಿದ್ದಿದ್ದ ಅಂತಂದ್ರೆ ಆತನಿಗೆ ನೀತಿ ಪಾಠ ಹೇಳಿಕೊಡುವುದರ ಮುಖಾಂತರವಾಗಿ ಸಮಾಜಮತಿಯಾಗಿ ಬದುಕಲಿಕ್ಕೆ ಅವಕಾಶ ಯಾವುದು ಮಾಡಿಕೊಡ್ತದೆ ಅದಕ್ಕೆ ಧರ್ಮ ಅಂತ ಹೇಳಿ ಕರಿಬೇಕು ಯಾವ ವ್ಯಕ್ತಿ ಆರ್ಥಿಕವಾಗಿ ನಷ್ಟಕ್ಕೊಳಗಾಗಿ ಬಿದ್ದಿರ್ತಾನೆ ಆತನಿಗೆ ಕಾಯಕ ಯೋಗ ಕರ್ಮ ಯೋಗವನ್ನ ಹೇಳಿಕೊಡುವುದರ ಮುಖಾಂತರವಾಗಿ ಸಮಾಜಮುಖಿಯಾಗಿ ಆತನನ್ನು ಎತ್ತಿ ಹಿಡಿದೆ ಸಮಾಜದಲ್ಲಿ ನೀ ಯಾರೂ ಬೇರೆ ಅಲ್ಲ ನನ್ನ ಪ್ರತ್ಯೇಕಾತ್ಮ ಸ್ವರೂಪಿ ಅಂತ ಹೇಳಿ ಬದುಕಲಿಕ್ಕೆ ಯಾವುದೋ ಅವಕಾಶ ಮಾಡಿಕೊಡ್ತದೆ ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ ಯಾರು ಸಮಾಜದಲ್ಲಿ ಶೋಷಣೆಗೆ ಒಳಗಾಗಿರ್ತಾರೆ ನೀವು ಮೇಲ್ಮಟ್ಟದವನು ಕೆಳಗಿನವನು ಕುಲದವನು ನೀಚು ಕುಲದವನು ಅಂತ ಹೇಳಿ ನೀ ಬೇರೆ ಯಾರು ಅಲ್ಲಪ್ಪ ನೀನು ಪ್ರತ್ಯೇಕಾತ್ಮ ಸ್ವರೂಪಿ ನನ್ನಂತೆ ಜೀವಿ ಅಂತ ಹೇಳಿ ತಿಳ್ಕೊಂಡು ಅಪ್ಪಿಕೊಂಡು ಒಪ್ಪಿಕೊಂಡು ಯಾವ ವ್ಯಕ್ತಿಯನ್ನು ಸಮಾಜಮುಖಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತೀವಲ್ಲ ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿತೀವಿ ಯಾವ ವ್ಯಕ್ತಿ ವ್ಯಸನಿಯಾಗಿ ದುಶ್ಚಟಗಳಿಗೆ ಬಲಿಯಾಗಿದ್ದ ಅವನಿಗೆ ಧರ್ಮ ನೀತಿ ಪಾಠವನ್ನು ಹೇಳಿ ಕೊಡುವುದರ ಮುಖಾಂತರವಾಗಿ ಬದುಕಲಿಕ್ಕೆ ಯಾವುದು ಅವಕಾಶ ಮಾಡಿಕೊಡ್ತದಲ್ಲ ಅದಕ್ಕೆ ನಿಜವಾದ ಧರ್ಮ ಅಂತ ಹೇಳಿ ಕರಿಬೇಕು ಅಂತಿಮವಾಗಿ ಪರಮಾತ್ಮನಲ್ಲಿ ಮೋಕ್ಷ ಹೊಂದಲು ನಾವೆಲ್ಲರೂ ಒಂದು ದಿನ ಅಧೋಗತಿ ಹೊಂದಬೇಕಾಗಿದೆ ನಾವೆಲ್ಲರೂ ನಾಶವಾಗಿ ಹೋಗ್ಬೇಕು ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ಇವತ್ತಿನ ಈ ಪೀಳಿಗೆಗೆ ಬೇಕಾಗಿರುವಂಥದ್ದೇ ಧರ್ಮ ಅದಕ್ಕೆ ಹೇಳಿದ್ರು ಧರ್ಮ ಏ ಓ ಹತೋ ಹಂತೋ ಧರ್ಮ ರಕ್ಷತಿ ರಕ್ಷ ರಕ್ಷಿತಾ ಅಂತ ಹೇಳಿ ಯಾವ ವ್ಯಕ್ತಿ ಧರ್ಮ ಸಂಬಂಧವಾಗಿ ನಡೀತಾನೆ ಆ ವ್ಯಕ್ತಿಯೇ ಆ ವ್ಯಕ್ತಿಯನ್ನೇ ಧರ್ಮ ರಕ್ಷಣೆ ಮಾಡುತ್ತ ಅಂತ ಹೇಳಿ ವಿಶಾಲವಾಗಿ ಮಾತನಾಡಲಿಕ್ಕೆ ಅವಕಾಶ ಇಲ್ಲಿ ಇನ್ನೊಂದು ಸಲ ಈ ವೇದಿಕೆಯ ಮೇಲೆ ಇಂಥ ವಿದ್ವತ್ಪೂರ್ಣ ವೇದಿಕೆಯ ಮೇಲೆ ಮಾತನಾಡಲಿಕ್ಕೆ ಅವಕಾಶ ಸಿಕ್ತು ಅಂತಂದ್ರೆ ಖಂಡಿತವಾಗಿ ನಾನು ಮಾತಾಡ್ತೀನಿ ಎಲ್ಲರ ತಂದೆ ತಾಯಿಗಳ ಪಾಲಕರ ಒಂದು ಆದ್ಯ ಕರ್ತವ್ಯ ಏನು ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸವನ್ನು ಕಲಿಸ್ರಿ ಯಾಕಂತಂದ್ರೆ ಕಿತ್ತೂರಿನ ರಾಣಿ ಚೆನ್ನಮ್ಮನ ಕೈಯಲ್ಲಿರುವಂಥ ಖಡ್ಗದ ಕೆಲಸ ಇವತ್ತು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ ಏನಿದ್ರೂ ಕೂಡ ಶಿಕ್ಷಣದ ಶಕ್ತಿ ಇವತ್ತು ಬಹಳ ಹೆಚ್ಚಿನದಾಗಿರ್ತಕ್ಕಂಥದ್ದು ಯಾವ ವ್ಯಕ್ತಿ ಹುಲಿ ಹಾಲಿದ್ದಂಗೆ ಶಿಕ್ಷಣ ಅಂತಂತಂದ್ರೆ ಯಾವ ವ್ಯಕ್ತಿ ಹುಲಿ ಹಾಲನ್ನು ಕುಡಿತಾನೆ ಆ ಹುಲಿ ತರ ಗರ್ಜಿಸಲೇಬೇಕು ಅಂತ ಹೇಳಿ ಯಾವ ವ್ಯಕ್ತಿ ಸಂಪೂರ್ಣ ಂತ ಶಿಕ್ಷಣವನ್ನು ಪ್ರಾಪ್ತಿ ಮಾಡಿಕೊಳ್ತಾನೆ ಇವತ್ತಿನ ಸಮಾಜದಲ್ಲಿ ಆದ ಧೈರ್ಯದಿಂದ ಶಕ್ತಿಗಳನ್ನ ಹೊಡೆದುರುಳಿಸಿ ಶಾಶ್ವತವಾದ ಸತ್ಯ ಧರ್ಮವನ್ನ ಪ್ರಸ್ತಾಪಿಸಲಿಕ್ಕೆ ಆ ವ್ಯಕ್ತಿಯಿಂದ ಸಾಧ್ಯ ಆಗುತ್ತೆ ಹೇಳಿ ಬಯಸ್ತೇನೆ ತಮ್ಮ ಮಕ್ಕಳ ಈ ಸಮಾಜದ ಅಧೋಗತೆಗೆ ಬೇರೆ ಯಾರು ಕಾರಣ ಅಲ್ಲ ನೀವೇ ಕಾರಣರಾಗ್ತೀರಿ ಅದಕ್ಕೆ ವೇದಗಳಲ್ಲಿ ಹೇಳ್ತಾರೆ ಮಾತಾ ಶತ್ರು ಪಿತಾ ವೈರಿ ಏನ ಬಹಲು ನ ಪಠಿತ ನ ಶೋಭತೆ ಸಭಾ ಮಧ್ಯೆ ಹಂಸ ಬದ್ದೆ ಬಕೋಯತ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ಶಾಶ್ವತವಾಗಿ ಶಿಕ್ಷಣದತ್ತ ಒಲೈಸ್ರಿ ಯಾಕಂದ್ರೆ ಹತ್ತು ಹನ್ನೆರಡು ಮಕ್ಕಳನ್ನು ಹಡಿಯುವಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದಲ್ಲ ಏಕನಾಪಿ ಸುಪುತ್ರೇಣ ವಿದ್ಯಾಯುಕ್ತೇನ ಸಾಧು ಅಲ್ಲಹಾದಿತಂ ಕುಲಂ ಸರ್ವಂ ಯಥಾಶ್ಚಂದ್ರನೇ ಶರ್ವರಿ ಹತ್ತು ಹನ್ನೆರಡು ಮಕ್ಕಳಿಂದ ಹಡಿಯುವುದರಿಂದ ಅವರ ಘನತೆ ಮತ್ತು ಗೌರವ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಾಮಾಣಿಕವಾಗಿರ್ರಿ ಎಲ್ಲರನ್ನ ಗೌ ಗೌರವಿಸ್ರಿ ಇಂಥವರ ಆದರ್ಶಗಳನ್ನು ನಿಮ್ಮ ಜೀವನದಲ್ಲಿ ಪಾಲಿಸಿದೆ ಅಂತ ಹೇಳಿ ಸಂದರ್ಭಕ್ಕೆ ನಾನು ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಇಂತಹ ವಿದ್ಯುತ್ ಪೂರ್ಣ ವೇದಿಕೆ ಮೇಲೆ ಸ್ವಲ್ಪ ಹೊತ್ತು ಮಾತಾಡಲಿಕ್ಕೆ ಅವಕಾಶ ನನ್ನ ಸೌಭಾಗ್ಯ ಹೇಳಿ ಭಾವಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೋರ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಸ್ವತಂತ್ರ ಹೋರಾಟಗಾರರ ಜಯಂತಿ ಬರೀ ಜಯಂತಿಯಾಗಿರಬಾರದು ಆಗಿರಬಾರದು ಅವರ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಮತ್ತು ಸಮಾಜಮುಖಿಯಾಗಿ ನಾವು ಯಾವ ತರ ಕೆಲಸಗಳನ್ನ ಮಾಡಬೇಕಂತ